ಮಹಾಗಣಾಧಿಪತಿಯೇ ನಮಃ. ಓಂ ಶ್ರೀ ಮಾತ್ರೇ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ಸಮಸ್ತ ಕನ್ನಡ ವೀಕ್ಷಕರಿಗೆ ನಮಸ್ಕಾರ. ನೀವು ಮೊದಲನೇ ಬಾರಿ ನಮ್ಮ ಚಾನಲ್ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ಈ ದಿನ ಕೆಂಪು ಗ್ರಹ ಅಂಗಾರಕ ಮಂಗಳ ಕುಜ ತನ್ನ ಸ್ಥಾನವನ್ನು ಅಂದರೆ ರಾಶಿಯಿಂದ, ಕನ್ಯಾ ರಾಶಿಯಿಂದ ತುಲಾ ರಾಶಿಗೆ ಒಂದು 45 ದಿನಗಳ ಕಾಲ ತನ್ನ ಸ್ಥಾನವನ್ನು ಬದಲಾಯಿಸುತ್ತಾ ದ್ವಾದಶ ರಾಶಿಗಳಿಗೆ ಯಾವ ರೀತಿ ಫಲಗಳು ನೀಡ್ತಾ ಇದ್ದಾರೆ, ದ್ವಾದಶ ರಾಶಿಗಳಲ್ಲಿ ಮುಖ್ಯವಾಗಿ ಯಾವ ವಿಷಯಗಳಲ್ಲಿ ಮುಂಜಾಗ್ರತೆ ಕ್ರಮ ತಗೋಬೇಕು, ಅನುಕೂಲ ಫಲಗಳು ನೀಡ್ತಾ ಇದ್ದಾರಾ ಅಥವಾ ಪ್ರತಿಕೂಲ ಫಲಗಳನ್ನು ನೀಡ್ತಾ ಇದ್ದಾರಾ ಅನ್ನುವಂತಹ ವಿಷಯಗಳನ್ನು ಕುರಿತು ನಾವು ಈ ವಿಡಿಯೋ ಮುಖಾಂತರ ತಿಳಿದುಕೊಳ್ಳೋಣ. ಮುಖ್ಯವಾಗಿ ರಾಶಿಯಲ್ಲೇ ಬರ್ತಾ ಇರುವಂತಹ ಆಗಮ ಆಗ್ತಾ ಇರುವಂಥ ಅಂದರೆ ಬರ್ತಾ ಇರುವಂತಹ ಸ್ವಾಗತವನ್ನು ಅಂದರೆ ತುಲಾರಾಶಿಗೆ ಬರ್ತಾ ತುಲಾರಾಶಿಯವರಿಗೆ ಯಾವ ಭಾವಫಲಗಳನ್ನು ಈ ಕುಜಗ್ರಹವು ನೀಡ್ತಾ ಇದೆ, ಯಾವಾಗಲಿಂದ ಸೆಪ್ಟೆಂಬರ್ 13ರಿಂದ ಅಕ್ಟೋಬರ್ 27ರವರೆಗೂ ಒಂದು 45 ದಿನಗಳ ಕಾಲ ತುಲಾರಾಶಿಯಲ್ಲಿ ಸ್ಥಿತಿಯನ್ನು ಹೊಂದ್ತಾ ಇರುವಂತಹ ಕುಜಗ್ರಹವು ರಾಶಿಯವರಿಗೆ ರಾಶಿಯಲ್ಲೇ ಇದ್ದು ಯಾವ ರೀತಿ ಅನುಕೂಲ ಫಲಗಳು ನೀಡ್ತಾ ಇದ್ದಾರಾ ಅಥವಾ ಕೆಲವೊಂದು ವಿಷಯಗಳಲ್ಲಿ ಮುಂಜಾಗ್ರತೆ ಕ್ರಮ ತಗೋಬೇಕಾ, ಮಾಡಬೇಕಾಗಿರುವಂತಹ ಪರಿಹಾರಗಳೇನು ಅನ್ನುವಂತಹ ವಿಷಯಗಳನ್ನು ತಿಳ್ಕೊಳ್ಳೋಣ. ಕುಜಗ್ರಹವನ್ನು ಅರ್ಥ ಮಾಡ್ಕೋಬೇಕು ಅಂದರೆ ಕುಜಗ್ರಹವು ಕೆಲವೊಂದು ವಿಷಯಗಳಲ್ಲಿ ಅನುಕೂಲ ಇರುತ್ತೆ. ಈಗ ನೋಡಿ, ಈಗ ಉನ್ನತ ವಿದ್ಯೆ ಅವಕಾಶಗಳು ಮಾಡಬೇಕು, ರಿಸರ್ಚ್ ಮಾಡಬೇಕು, ಒಂದು ಪರಿಶೋಧನೆ ಮಾಡಬೇಕು, ಒಂದು ಇನೋವೇಷನ್ ಮಾಡಬೇಕು, ಅಥವಾ ಈ ಹೈಯರ್ ಎಜುಕೇಷನ್ ಕಂಪ್ಲೀಟ್ ಮಾಡಬೇಕು, ಈ ರೀತಿ ವಿಷಯಗಳಿಗೆ ಅನುಕೂಲವಾಗಿರ್ತಾರೆ. ಆದರೆ ಈ ಕೆಲವೊಂದು ಸಂದರ್ಭಗಳಲ್ಲಿ ಆಕಸ್ಮಿಕ ಅನಿರೀಕ್ಷಿತವಾಗಿ ಜಗಳಗಳು, ಶಕ್ತಿಗೆ ಯುಕ್ತಿಗೆ, ನಮ್ಮಲ್ಲಿರುವಂತಹ ಪರಾಕ್ರಮ ಭಾವಕ್ಕೆ, ಮಾತಿನಿಂದ ಕ್ಷಣಿಕಾವೇಶದಲ್ಲಿ ತಗೊಳ್ಳುವಂತಹ ನಿರ್ಧಾರಗಳಾಗಿರ್ಬೋದು, ಮಾತುಗಳಾಗಿರ್ಬೋದು, ಈ ಕುಜಗ್ರಹವು ಅದೊಂದು ರೀತಿ ಯುದ್ಧದವಾದ ಒಂದು ಅಂದರೆ ಒಂದು ರೀತಿ ಫೈಟಿಂಗ್ ನೇಚರ್ನ ಜಗಳದ ವಾತಾವರಣವನ್ನು ಸೃಷ್ಟಿಸೋದಕ್ಕೆ ಮುಖ್ಯವಾಗಿ ಕೆಂಪು ಅಲ್ವಾ. ಸೊ ಆದ್ದರಿಂದ ಈ ಸಂಘರ್ಷಣೆ ಅನ್ನೋದು ಈ ಭಾವಫಲಗಳಲ್ಲಿ ಅವ್ರು ನೀಡ್ತಾ ಇರುವಂತಹ ಕಾರಕತ್ವಗಳಲ್ಲಿ ಒಂದಾಗಿರುತ್ತೆ. ಇನ್ನು ತುಲಾರಾಶಿಯ ರಾಶ್ಯಾಧಿಪತಿ ಶುಕ್ರ, ಇದು ವಾಯುತತ್ವ ರಾಶಿಯಾಗಿರುತ್ತೆ. ಈಗ ಅಗ್ನಿತತ್ವ ಗ್ರಹವಾಗಿರುವಂತಹ ಕುಜಗ್ರಹ ರಾಶಿಯಲ್ಲಿ ಬರ್ತಾ ಇರ್ತಾರೆ. ಆದ್ದರಿಂದ ಈಗ ಕನ್ಯಾ ರಾಶಿಯಿಂದ ತುಲಾರಾಶಿಗೆ ಸೆಪ್ಟೆಂಬರ್ 13ರಿಂದ ರಾಶ್ಯಾಧಿಪತಿ ಶುಕ್ರ ಈ ತುಲಾರಾಶಿಯಲ್ಲಿ ಬರ್ತಾ ಇರುವಂತಹ ಸ್ವಾತಿ, ಚಿತ್ತ, ವಿಶಾಖ ಅನ್ನೋ ಈ ನಕ್ಷತ್ರದವರಿಗೆ ಮುಖ್ಯವಾಗಿ ಇವರು ರಾಶಿಗೆ ತುಲಾರಾಶಿಗೆ ಪರ್ಟಿಕ್ಯುಲರ್ ಆಗಿ ತಗೊಂಡ್ರೆ ಕುಟುಂಬ ಧನಸ್ಥಾನವಾಗಿರುವಂತಹ ದ್ವಿತೀಯ ಸ್ಥಾನಕ್ಕೆ, ಕಳತ್ರ ಸ್ಥಾನವಾಗಿರುವಂತಹ ಸಪ್ತಮ ಸ್ಥಾನಕ್ಕೆ ಅಧಿಪತಿಯಾಗಿರ್ತಾರೆ. ಸೊ ಎಲ್ಲ ಗ್ರಹಗಳ ರೀತಿಯಲ್ಲಿ ಈ ಕುಜಗ್ರಹಕ್ಕೂ ಕೂಡ ಸಪ್ತಮ ದೃಷ್ಟಿ ಮತ್ತು ಚತುರ್ಥ ದೃಷ್ಟಿ, ಅಷ್ಟಮ ದೃಷ್ಟಿ ಅನ್ನೋದಿರುತ್ತೆ. ಆದ್ದರಿಂದ ಈ ರಾಶಿಯಲ್ಲಿ ಬರುವಂತಹ ಈ ಮೂರೂ ದೃಷ್ಟಿಗಳ ಫಲಗಳನ್ನು ಯಾವ ರೀತಿ ನೋಡ್ತಾ ಇರ್ತಾರೆ ಅಂದರೆ, ಲಗ್ನದಲ್ಲಿ ಇರುವಂತಹ ಕುಜ ಮಹಾಶಯ ಈ 45 ದಿನಗಳ ಕಾಲ ಸಪ್ತಮ ದೃಷ್ಟಿಯನ್ನು ನೋಡ್ತಾ ಇರ್ತಾನೆ. ಸಪ್ತಮ ದೃಷ್ಟಿ ಅಂದ್ರೇ ಈ ದಾಂಪತ್ಯ ಜೀವನ, ವ್ಯಾಪಾರದಲ್ಲಿ ಪಾರ್ಟ್ನರ್ಸ್ ಆಗಿರ್ಬೋದು, ಸಂಬಂಧಗಳಾಗಿರ್ಬೋದು. ಮುಖ್ಯವಾಗಿ ಈ ಸಂದರ್ಭದಲ್ಲಿ ಈ ತುಲಾರಾಶಿಯವರಿಗೆ ಈ ವ್ಯಾಪಾರದಲ್ಲಿ ವ್ಯಾಪಾರಕ್ಕೆ ಸಂಬಂಧಪಟ್ಟಿರುವಂತಹ ಒಳ್ಳೆಯ ಅವಕಾಶಗಳು ಬರೋದಕ್ಕೆ, ವ್ಯಾಪಾರ ವಿಸ್ತರಣೆಗೆ ಮತ್ತು ತುಂಬ ಅನುಕೂಲವಾಗಿದೆ. ಆಲ್ಮೋಸ್ಟ್ ಈ ವರ್ಷ ತುಲಾರಾಶಿಯವರಿಗೆ ಅದರಲ್ಲೂ ದ್ವಿತೀಯಾರ್ಥದಿಂದ ತುಂಬ ಅನುಕೂಲವಾಗಿರುತ್ತೆ. ಆದ್ದರಿಂದ ಈ ಸಂದರ್ಭದಲ್ಲಿ ವ್ಯಾಪಾರ ವಾಣಿಜ್ಯ ವಿಷಯಗಳಲ್ಲಿ ತಮ್ಮ ವ್ಯಾಪಾರ ಬ್ರಾಂಚಸ್ನ ಎಕ್ಸ್ಪ್ಯಾಂಡ್ ಮಾಡೋದು ಅಥವಾ ಇತರ ಪ್ರದೇಶಗಳಲ್ಲಿ ಏನಾದರೂ ತಮ್ಮ ವ್ಯಾಪಾರವನ್ನು ಆರಂಭ ಮಾಡಬೇಕು, ಆ ರೀತಿ ಮಾಡಬೇಕು ಅನ್ನುವಂತಹ ವ್ಯಕ್ತಿಗಳಿಗೆ ಅವಕಾಶಗಳನ್ನು ಕೊಡ್ತಾ ಇರ್ತಾರೆ. ಇನ್ನು ಈ ಪಾಲುದಾರಿಕೆ ವ್ಯವಹಾರಗಳು, ಪಾರ್ಟ್ನರ್ಶಿಪ್ ಬಿಸ್ನೆಸ್ಸಲ್ಲಿ ಪಾರ್ಟ್ನರ್ಶಿಪ್ ವ್ಯವಹಾರಗಳು ಕೂಡ ತುಂಬ ನಿಮಗೆ ಉನ್ನತ ಉತ್ಸಾಹದಿಂದ ನೀಡ್ತಾ ಇರುತ್ತೆ. ಸೊ ಮುಖ್ಯವಾಗಿ ಅಷ್ಟಮ ಸ್ಥಾನವನ್ನು ಆ್ಯಕ್ಟಿವೇಟ್ ಮಾಡೋದ್ರಿಂದ ಅಷ್ಟಮ ಸ್ಥಾನ ಫಲಗಳು ಕುಜ ರಾಶಿ, ಈ ತುಲಾ ರಾಶಿಯವರಿಗೆ ಕುಜಗ್ರಹವು ಏನು ನೀಡ್ತಾ ಇರುತ್ತೆ ಅಂದರೆ, ಅಷ್ಟಮ ಭಾವ ಅಂದ್ರೇ ಯಾರ ಜಾತಕ ಚಕ್ರದಲ್ಲಾಗಿರ್ಬೋದು, ಗೋಚಾರದಿಂದ ರಾಶಿಗಳಲ್ಲಾಗಿರ್ಬೋದು, ಕಷ್ಟಸ್ಥಾನ, ನಷ್ಟಗಳ ಸ್ಥಾನ ಅಂತ ಹೇಳ್ತಾ ಇರ್ತೇವೆ. ಸೊ ಅಷ್ಟಮ ಸ್ಥಾನಕ್ಕೆ ಬರುವಂತಹ ಈ ಸ್ಥಾನವನ್ನು ನೋಡುವಂತಹ ಈ ಕುಜಗ್ರಹವು ಮುಖ್ಯವಾಗಿ ನಿಮ್ಮ ಜೀವನ ಸಂಗಾತಿಯ ಜೊತೆ ಆದರೂ ಆಗಿರ್ಬೋದು, ಈ ನಿಮ್ಮ ಕುಟುಂಬ ಸದಸ್ಯರಂದರೆ ನಿಮ್ಮ ಹುಡ ಹುಟ್ಟಿದವರು, ಸಿಬ್ಲಿಂಗ್ಸು, ಬ್ರದರ್ಸು ಅಥವಾ ಸಿಸ್ಟರ್ಸು, ಇವರ ಮುಖಾಂತರ ಒಂದು ಸಣ್ಣ ವಿಷಯಕ್ಕೆ ಮಾತಿನ ಬರದಲ್ಲಿ ಆಡುವಂತಹ ಮಾತುಗಳಾಗಿರ್ಬೋದು, ಈ ವಿಭೇದಗಳು ಬರುವಂತಹ ಸಾಧ್ಯತೆ ಇರುತ್ತೆ, ಮನಸ್ಪರ್ಧೆಗಳು ಬರುವಂತಹ ಸಾಧ್ಯತೆ ಆಗುತ್ತೆ, ಅಥವಾ ಈ ವ್ಯಕ್ತಿ ಈ ರೀತಿ ಹೇಳಿದ್ನ ನಮ್ಮ ಬಗ್ಗೆ ಅನ್ನುವಂತಹ ಕೆಲವೊಂದು ವಿಷಯಗಳು ಬರ್ತಾ ಇರುತ್ತೆ. ಸೊ ಎಲ್ಲ ಸಂಬಂಧಗಳಲ್ಲಿ ಮುಖ್ಯವಾಗಿ ಮನಸ್ಸಿಗೆ ಶಾಂತಿಯನ್ನು, ನೆಮ್ಮದಿಯನ್ನು ನೀಡುವಂತಹ ಕುಟುಂಬ ಸಂಬಂಧಗಳನ್ನು ಆರೋಗ್ಯವಾಗಿ ಮುಂದುವರಿಸಬೇಕಾಗಿರುತ್ತೆ. ಆ ವಿಷಯದಲ್ಲಿ ದೃಷ್ಟಿಯಲ್ಲಿಟ್ಕೊಂಡು ಮಾಯಿ ಕ್ಷಣಿಕ ಆವೇಶದಲ್ಲಿ ಅಥವಾ ಕೆಲವೊಂದು ವಿಷಯಗಳಲ್ಲಿ ಸ್ವಲ್ಪ ಯೋಚನೆ ಮಾಡಿ ಮಾತಾಡಬೇಕಾಗಿರುತ್ತೆ. ಇನ್ನು ಕುಟುಂಬ ಸದಸ್ಯರ ನಡುವೆ ಏನಾದರೂ ಒಂದು ಹಣಕಾಸಿನ ವ್ಯವಹಾರ, ಅದು ಆಸ್ತಿಗೆ ಸಂಬಂಧಪಟ್ಟಿರುವಂತಹ ವಿಷಯ ಆಗಿರ್ಬೋದು, ಅವಶ್ಯಕ ಖರ್ಚುಗಳಿಗೆ ಸಂಬಂಧಪಟ್ಟು ನಾನಿಷ್ಟು ಖರ್ಚು ಮಾಡಿದ್ದೀನಿ, ನೀವು ಇಷ್ಟೇ ಖರ್ಚು ಮಾಡಿದ್ದೀರಾ, ನಂದೇ ಎಷ್ಟು ಪ್ರತಿ ತಿಂಗಳು ನಾನೇ ಇಷ್ಟು ಹೂಡಿಕೆ, ನೀವು ಏನೂ ಮಾಡ್ತಾಯಿಲ್ಲ, ಈ ರೀತಿ ಕುಟುಂಬ ಸದಸ್ಯರ ಮಧ್ಯೆ ಅಥವಾ ಸೋದರರ ಮಧ್ಯೆ ಈ ರೀತಿ ಕೆಲವೊಂದು ಹಣಕಾಸಿನ ವ್ಯವಹಾರಗಳಲ್ಲಿ ಮಾತು ಮಾತು ಸ್ವಲ್ಪ ವಾದೋಪವಾದಗಳಿಗೆ ಕಾರಣವಾಗಬಹುದು. ಸೊ ಈ ಸಂದರ್ಭದಲ್ಲಿ ಈ ಹಣಕಾಸಿನ ವ್ಯವಹಾರಗಳಲ್ಲಿ ತುಂಬ ಹುಷಾರಾಗಿರಬೇಕಾಗಿರುತ್ತೆ. ಅಂದರೆ ಸಾಲ ಕೊಡುವಂತಹ ಸಂದರ್ಭಗಳಾಗಿರ್ಬೋದು, ಅಥವಾ ಮಧ್ಯವಸ್ತಿಕೆ ವಹಿಸಿ ಈ ಸಂದರ್ಭದಲ್ಲಿ ಮೂರನೇ ವ್ಯಕ್ತಿಗೆ ನಾನು ಗ್ಯಾರಂಟಿ ಇರ್ತೀನಿ, ಸೊ ಅವ್ರಿಗೆ ಸಾಲ ಕೊಡಿ, ಅಥವಾ ನಿಮ್ಮ ಶ್ಯೂರಿಟಿ ಮೇಲೆ ಕೆಲವೊಂದು ವ್ಯಕ್ತಿಗಳಿಗೆ ಹಣಕಾಸಿನ ಸಹಾಯ ಮಾಡೋದು, ಆ ವ್ಯಕ್ತಿಗಳ ನಿಜವಾದ ಬಣ್ಣವನ್ನು ಮುಂದಿನ ದಿನಗಳಲ್ಲಿ ಇವೆಲ್ಲ ಬೇಕಾಗಿಲ್ಲ. ಸೊ ಆದ್ದರಿಂದ ಮಧ್ಯಸ್ಥಿಕೆ ವಹಿಸಿ ಜವಾಬ್ದಾರಿ ತಗೊಂಡು ಶ್ಯೂರಿಟಿ ಇಟ್ಟು ಈ ರೀತಿ ಒಳ್ಳೆಯವರ ಅನಿಸ್ಕೊಳ್ಳೋದಕ್ಕೋಸ್ಕರ ಅಥವಾ ಈ ಸದ್ಯಕ್ಕೆ ನಿಮ್ಮ ಓಹೋ ಆಹಾ ರಾಜ ಧರ್ಮಾಧಿರಾಜ ಅಂತ ಕೆಲವೊಂದು ಹೊಗಳಿಕೆ ಏನಾದರೂ ನೀವು ಅದಕ್ಕೆ ಬೆರಗಾಗಿ ಮಧ್ಯದಲ್ಲಿ ಈ ರೀತಿ ಏನಾದರೂ ವಿಷಯಗಳು ಮಾಡೋಕ್ಕಾದರೆ ಮುಂದಿನ ದಿನಗಳಲ್ಲಿ ಸಮಸ್ಯೆಗಳು ಬರಬಹುದು. ಸೊ ಆದ್ದರಿಂದ ಈ ಪಂಚಮದಲ್ಲಿರುವಂತಹ ರಾಹು ಪ್ರಭಾವವು, ರಾಹುವಿನ ದೃಷ್ಟಿ ಕೂಡ ಕುಜನ ಮೇಲೆ ಇರೋದರಿಂದ ನೀವು ಕೆಲವೊಂದು ಅಂದರೆ ಕೆಲವೊಂದು ನಿರ್ಧಾರಗಳನ್ನು ತಪ್ಪಾಗಿ ತಿಳ್ಕೊಳ್ಳೋದಕ್ಕೆ ಅಥವಾ ತಗೊಳ್ಳೋದಕ್ಕೆ ಅವಕಾಶವಿರುತ್ತೆ. ಅದರಲ್ಲಿಯೂ ಕೂಡ ಪಂಚಮ ಸ್ಥಾನ ಸಂತಾನ, ಪ್ರೀತಿ, ಪ್ರೇಮ ವ್ಯವಹಾರಗಳು ಇತ್ಯಾದಿ ವಿಷಯಗಳನ್ನು ಇಂಡಿಕೇಟ್ ಮಾಡ್ತಾ ಇರುತ್ತೆ. ಈ ಪ್ರೀತಿ ಪ್ರೇಮ ವ್ಯವಹಾರಗಳಲ್ಲಿ ಸ್ವಲ್ಪ ಈ ಕೆಲವೊಂದು ಸಂದರ್ಭಗಳಲ್ಲಿ ಮಾಡುವಂತಹ ನಿರ್ಧಾರಗಳಾಗಿರ್ಬೋದು, ಅಥವಾ ಈ ಕುಲ ಈ ಮತ್ತು ಕೆಲವೊಂದು ವಿಷಯಗಳಲ್ಲಿ ಜಾತಿ, ಮತ, ಅನ್ಯ ಮತಸ್ಥರು, ಅನ್ಯ ಜಾತಿಯಿಂದ ಈ ವಿವಾಹ ವ್ಯವಸ್ಥೆ, ಈ ವಿವಾಹಗಳಲ್ಲಿ ಕೆಲವೊಂದು ವಿಷಯಗಳು ಮುಖ್ಯವಾದ ನಿರ್ಧಾರಗಳು ತಗೊಳ್ಳುವಾಗ ಸೊ ತುಂಬ ಯೋಚನೆ ಮಾಡಿ ನೀವು ಈ ವ್ಯವಹಾರಗಳನ್ನು ಮುಂದಕ್ಕೆ ತಗೊಂಡು ಹೋಗಬೇಕಾಗಿರುತ್ತದೆ. ಇನ್ನು ಇದೇ ಸಂದರ್ಭ ಅಷ್ಟಮ ಸ್ಥಾನ ಅಲ್ವಾ, ದೂರ ಪ್ರಾಂತ ಪ್ರಯಾಣಗಳಿಗೆ ಮತ್ತು ಕೆಲವೊಂದು ಮಾಡುವಂತಹ ಕೆಲಸಗಳಲ್ಲಿ ತುಂಬ ಆ್ಯಕ್ಟಿವ್ ಆಗಿ ಕೆಲಸ ಮಾಡಬೇಕಾಗಿರುತ್ತದೆ. ಪೋಸ್ಟ್ಪೋನ್ ಮಾಡುವುದು, ಸ್ವಲ್ಪ ಲೇಸಿನೆಸ್ ಇರೋದು, ಬಂದಿರುವಂತಹ ಅವಕಾಶಗಳನ್ನು ಸ್ವಲ್ಪ ಅಂದರೆ ಈ ಕೈ ಬಿಡೋದು, ಮತ್ತೆ ನೋಡೋಣ, ನೆಕ್ಸ್ಟ್ ವೀಕ್ ಹೇಳೋಣ ಅನ್ನುವಂತಹ ವಿಷಯಗಳಾಗಿರ್ಬೋದು ಆಗ್ತಾ ಇರುತ್ತೆ. ಇನ್ನು ಮಾತೃಭಾವ ಸ್ಥಾನ, ಮಾತೃಸ್ಥಾನ, ಚತುರ್ಥ ಸ್ಥಾನದ ಮೇಲೆಯೂ ಕೂಡ ಕುಜಗ್ರಹದ ಪ್ರಭಾವ ಈ 45 ದಿನಗಳಿರುವುದರಿಂದ ಈ ಕುಜ ಬಂದು ಈ ತುಲಾ ಧನ ಕುಟುಂಬಾಧಿಪತಿ ಆಗಿರೋದ್ರಿಂದ, ಧನಸ್ಥಾನಕ್ಕೆ ಎರಡನೇ ದ್ವಿತೀಯ ಸ್ಥಾನಕ್ಕೆ ಅಧಿಪತಿಯಾಗಿರೋದ್ರಿಂದ ಈ ಚತುರ್ಥ ಸ್ಥಾನ ದೃಷ್ಟಿ ಅನ್ನೋದು ಮುಖ್ಯವಾಗಿ ಈ ಸಂದರ್ಭದಲ್ಲಿ ಏನಾದರೂ ಒಂದು ಆಸ್ತಿ ಪರ್ಚೇಸ್ ಮಾಡಬೇಕು ಅಥವಾ ಒಂದು ಆಸ್ತಿಯನ್ನು ಕೊಳ್ಳಬೇಕು, ಒಂದು ಲ್ಯಾಂಡ್ ಪರ್ಚೇಸ್ ಮಾಡಬೇಕು, ಸೈಟ್ ಪರ್ಚೇಸ್ ಮಾಡಬೇಕು ಅಥವಾ ಅದನ್ನು ಮಾರಬೇಕು. ಸೊ ಈ ರೀತಿ ವಿಷಯಗಳಲ್ಲಿ ಸ್ವಲ್ಪ ನಿಧಾನವಾಗಿ ಯೋಚಿಸಿ ಎಲ್ಲ ವಿಷಯಗಳನ್ನು ವಿಚಾರ ಮಾಡಿ, ಈಗ ಮಾರುವಂತಹ ಸಂದರ್ಭಗಳಲ್ಲಿ ಸಹಿತ ನೀವು ಏನೋ ಸ್ವಲ್ಪ ಅಡ್ವಾನ್ಸ್ ಅಮೌಂಟ್ ಕೊಟ್ಟಿದ್ದಾರೆ ಅಂತ ಹೇಳ್ಬಿಟ್ಟು ಡೈರೆಕ್ಟ್ ರಿಜಿಸ್ಟ್ರೇಷನ್ ಮಾಡಿಸೋದು, ಅಥವಾ ಅವರು ಶ್ಯೂರಿಟಿ ಯಾರೋ ಮಧ್ಯವರ್ತಿ ಹೇಳಿದ್ದಾರೆ ಅಂತ ಹೇಳಿಬಿಟ್ಟು ಕಂಪ್ಲೀಟ್ ಡಾಕ್ಯುಮೆಂಟ್ಸ್ ಹ್ಯಾಂಡ್ ಓವರ್ ಮಾಡೋದು, ಅಥವಾ ನೀವು ಪರ್ಟಿಕ್ಯುಲರ್ ಆಗಿ ಯಾವುದಾದ್ರೂ ಒಂದು ಸ್ಥಳವನ್ನು, ಮನೆಯನ್ನು ತಗೋಬೇಕು ಅನ್ನುವಂತಹ ಸಂದರ್ಭಗಳಲ್ಲಿ ಸ್ವಲ್ಪ ವಿವಾದಾಸ್ಪದವಾಗಿರುವಂತಹ, ಕಿರಿಕಿರಿ ಇರುವಂತಹ ಡಿಸ್ಪ್ಯೂಟೆಡ್ ಲ್ಯಾಂಡ್ಸ್ ವಿಷಯದಲ್ಲಿ ಸ್ವಲ್ಪ ಹುಷಾರಾಗಿ ಮಾಡಬೇಕಾಗಿರುತ್ತೆ. ಅಂದರೆ ಮುಖ್ಯವಾಗಿ ಈ ಸಂದರ್ಭ ಯಾವುದಾದ್ರೂ ಒಂದು ಹೊಸ ವಾಹನ, ಈಗ ನೋಡಿ ದಸರಾ, ದೀಪಾವಳಿ ಈಗ ಕಂಟಿನ್ಯೂಸ್ ಆಗಿ ಬರೋದ್ರಿಂದ ತುಂಬ ಈ ಖಾಸಗಿ ಸಂಸ್ಥೆಗಳು, ವಾಹನ ಸಂಸ್ಥೆಗಳು ಉತ್ತಮ ರೀತಿಯಲ್ಲಿ ರಿಯಾಯಿತಿಗಳನ್ನು, ಡಿಸ್ಕೌಂಟ್ಗಳನ್ನು ಕೊಡ್ತಾ ಇರುತ್ತೆ.
ಸೊ ಆದ್ದರಿಂದ ಒಂದು ಹೊಸ ವಾಹನವನ್ನು ಬದಲಾಯಿಸೋಣ ಅಥವಾ ಹೊಸ ವಾಹನವನ್ನು ಪರ್ಚೇಸ್ ಮಾಡೋಣ, ಹಳೆಯ ವಾಹನ ಕೊಟ್ಟು ಹೊಸ ವಾಹನ ತಗೊಳ್ಳೋಣ ಅನ್ನುವಂತಹ ಯೋಚನೆಗಳು ಬರಬಹುದು. ಅಥವಾ ಮನೆ ನಿರ್ಮಾಣ ಇತ್ಯಾದಿ ವಿಷಯಗಳಿಗೆ ಇನ್ನೇನು ಪಿತೃಪಕ್ಷಗಳು ಮುಗೀತು, ಸೊ ಹೊಸ ಒಳ್ಳೆಯ ದಿನಗಳು ಸ್ಟಾರ್ಟ್ ಆಗುತ್ತೆ, ಒಳ್ಳೆಯ ದಿನ ನೋಡಿ ಒಂದು ಗೃಹ ನಿರ್ಮಾಣ ಮಾಡೋಣ ಅನ್ನುವಂತಹ ವಿಷಯಗಳಾಗಿರ್ಬೋದು. ಇತ್ಯಾದಿ ವಿಷಯಗಳಿಂದ ಕೆಲವು ಹೊಸ ವಿಷಯಗಳಿಗೆ ನೀವು ಆರಂಭ ಮಾಡುವುದಕ್ಕೆ ಅನುಕೂಲವಾಗಿರುತ್ತೆ. ಅದೇ ರೀತಿ ರವಿ ಸೂರ್ಯನು 17ರಿಂದ, ಸೆಪ್ಟೆಂಬರ್ 17ರಿಂದ ಮುಖ್ಯವಾಗಿ ಈ ತುಲಾ ರಾಶಿಯಲ್ಲಿ ಬರೋದ್ರಿಂದ ಸ್ವಲ್ಪ ಆತ್ಮಾಭಿಮಾನ, ಸ್ವಾಭಿಮಾನ ಅನ್ನುವಂತಹ ವಿಷಯಗಳು, ನಾನು ನಾನು ಅನ್ನುವಂತಹ ಕೆಲವೊಂದು ವಿಷಯಗಳು, ಸ್ವಾಭಿಮಾನ ಏನಾಗುತ್ತೆ, ಅಹಂಗೆ, ಅಹಂಕಾರಕ್ಕೆ ದಾರಿ ಮಾಡಿಕೊಡ್ತಾ ಇರುತ್ತೆ. ಸೊ ಆದ್ದರಿಂದ ನನಗೆ ಹೇಳಿ ಮಾಡಿಲ್ಲ, ನನಗೆ ಹೇಳಿ ತಗೊಳ್ಳಿಲ್ಲ, ಅಥವಾ ಹೋಗುವಾಗ ನಾನು ಪರ್ಮಿಷನ್ ತಗೊಳ್ಳಿಲ್ಲ, ನನ್ನ ಬಿಟ್ಟು ಯಾವ ರೀತಿ ತಗೊಂಡು, ಈ ರೀತಿ ಕೆಲವೊಂದು ನಾನು ನಂದು ಅನ್ನುವಂತಹ ಕೆಲವೊಂದು ವಿಷಯಗಳಿಂದ ನಂದು ಆಗಿರುವಂತಹ ಈ ವಿಷಯ ಯಾವ ರೀತಿ ಯೂಸ್ ಮಾಡ್ತಾ ಇದ್ದಾರೆ, ಅದು ನನಗೆ ಬರಬೇಕಾಗಿರೋ ಈ ರೀತಿ ಅತಿಯಾಗಿ ಯೋಚನೆ ಮಾಡೋದ್ರಿಂದ ಏನಾಗುತ್ತೆ ಅಂದರೆ ಸ್ವಲ್ಪ ಈ ರಕ್ತದೋಷಗಳು, ಬ್ಲಡ್ ಪ್ರೆಷರ್ ಅನ್ನೋದು ಸ್ವಲ್ಪ ಏರುಪೇರಿಗೆ ಆಗುವುದಕ್ಕೆ ಸ್ವಲ್ಪ ಆರೋಗ್ಯ ಸಮಸ್ಯೆಗಳಿಗೆ ದಾರಿ ಮಾಡಿಕೊಡ್ತಾ ಇರುತ್ತೆ. ಆದ್ದರಿಂದ ಪ್ರತಿದಿನವೂ ತಪ್ಪದೆ ಏನು ಮಾಡಬೇಕು, ಸೂರ್ಯನಿಗೆ ಜಲದಿಂದ, ಗಂಗಾ ಜಲದ ನೀರಿನಿಂದ ಅರ್ಘ್ಯ ಬಿಡುವುದರಿಂದ, ಸೂರ್ಯ ನಮಸ್ಕಾರಗಳು ಮಾಡುವುದರಿಂದ ಆರೋಗ್ಯವನ್ನು, ಆತ್ಮವಿಶ್ವಾಸವನ್ನು, ನಿಮ್ಮ ಗೌರವವನ್ನು ಹೆಚ್ಚು ಮಾಡ್ತಾರೆ. ಇನ್ನು ಕುಜ ಗ್ರಹಕ್ಕೆ ಸಂಬಂಧಪಟ್ಟಿರುವಂತಹ ಪ್ರತಿ ಮಂಗಳವಾರವೂ ಕೂಡ ಈ ಕೆಂಪು ತೊಗರಿಬೇಳೆ, ಈ ಕೆಂಪು ವಸ್ತ್ರ, ಒಂದು ಸ್ವಲ್ಪ ಕಾಣಿಕೆಯ ಜೊತೆಗೆ ದೇವಾಲಯದಲ್ಲಿ ಪೂಜೆಯನ್ನು ಸಲ್ಲಿಸುವಂತಹ ಅರ್ಚಕರಿಗೆ ದಾನವಾಗಿ ನೀಡುವುದರಿಂದ ಮತ್ತಷ್ಟು ಶುಭ ಫಲಗಳು ಸಿಗುತ್ತೆ. ಸ್ವಲ್ಪ ನೆಗೆಟಿವ್ ಏನಾದರೂ ದೋಷಗಳಿದ್ರೂ ಕೂಡ ಕಮ್ಮಿ ಆಗುತ್ತೆ ಅಂತ ಹೇಳ್ತಾ ತುಲಾರಾಶಿಯವರಿಗೆ ಆ ಶ್ರೀಮನ್ನಾರಾಯಣನ, ಆ ಶ್ರೀ ಮಹಾಲಕ್ಷ್ಮೀ ದೇವಿಯ ಆಶೀರ್ವಾದ ಸದಾ ಇರಲಿ ಅಂತ ಹೇಳುತ್ತಾ ಮತ್ತೊಂದು ವಿಡಿಯೋ ಜೊತೆಗೆ, ಮತ್ತೊಂದು ಆಸಕ್ತಿಕರ ವಿಷಯದ ಜೊತೆಗೆ ನಿಮ್ಮ ಮುಂದೆ ಮತ್ತೆ ಬರ್ತೀನಿ. ಅಲ್ಲಿಯವರೆಗೂ ಸರ್ವೇ ಜನಾಂ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು. ಜೈ ಶ್ರೀರಾಮ್.